Hi friends, welcome back to my YouTube channel. ತುಂಬಾ ದಿನ ಆದ್ಮೇಲೆ ಒಂದು ಲಾಂಗ್ ವಿಡಿಯೋನ ನನ್ನ ಚಾನೆಲ್ ನಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ ಅಂತಾನೆ ಹೇಳ್ಬೋದು. ಇದುವರೆಗೂ ನನ್ನ ವಿಡಿಯೋ ಶಾರ್ಟ್ಸ್ ನ ನೋಡಿ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ. ತುಂಬಾ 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 ಧನ್ಯವಾದಗಳು ನಿಮ್ಗೆಲ್ಲ ನನಗೆ ಸಪೋರ್ಟ್ ಮಾಡ್ತಿರೋರ್ಗೆ. ಇಷ್ಟರವರೆಗೂ ಯಾರೆಲ್ಲ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೇ ತರ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳಿ ಕೇಳ್ಕೊಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಈಸ್ಟರ್ ಹಬ್ಬನ ಹೇಗ್ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಒಂದು ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅನ್ಕೋತಾ ಇದ್ದೆ. ಅದೇ ರೀತಿ ಇವತ್ತು ವಿಡಿಯೋನ ಶೂಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆನೆ ಎದ್ದು ಮನೆ ಎಲ್ಲ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ನಾನು ರಂಗೋಲಿ ಕೂಡ ಹಾಕೋಣ ಅಂತ ಹೇಳಿ ನಾನು ಕೂಡ ಫ್ರೆಶ್ ಅಪ್ ಆಗಿ ರಂಗೋಲಿ ಬಿಡ್ಸೋಣ ಅಂತ ಹೇಳ್ಬಿಟ್ಟು ಹೋಗಿ ರಂಗೋಲಿ ಹಾಕ್ತಾ ಇದ್ದೀನಿ. ನನ್ಗೇನು ಅಷ್ಟೊಂದು ಚೆನ್ನಾಗಿ ರಂಗೋಲಿ ಎಲ್ಲ ಬರಲ್ಲ, ನನಗೆ ಎಷ್ಟು ಮಾತ್ರ ಬರುತ್ತೋ ಅಷ್ಟು ಮಾತ್ರ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಇನ್ನ ನಮ್ಮ ಹಸ್ಬೆಂಡ್ ಬಂದು ಅವರು ಕೆಲಸದಿಂದ ಬಂದು ಅವರು ಕೂಡ ಫ್ರೆಶ್ ಅಪ್ ಆಗಿ ನನ್ಗೆ ಅಂದ್ರೆ ಫೋಟೋಗೆ ಎಲ್ಲ ಹೂವು ಹಾಕಕ್ಕೆ, ಅಲ್ಲಿ ಡೆಕೋರೇಷನ್ ಮಾಡಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ. ನನ್ಗೆ ಸ್ವಲ್ಪ ಹೈಟ್ ನನ್ ಕಮ್ಮಿ ಇರೋದ್ರಿಂದ ನನ್ಗೆ ಫೋಟೋ ಎಟ್ಕಲ್ಲ, ಹಂಗಾಗಿ ನಮ್ಮ ಹಸ್ಬೆಂಡೇ ಹೂವು ಹಾಕೋದು ಪ್ರತಿಯೊಂದು ಅವರೇ ಮಾಡ್ತಾರೆ. ಫೋಟೋ ಹತ್ರ ಡೆಕೋರೇಷನ್ ಎಲ್ಲ ನಾನೇನಾದ್ರೂ ಮಾಡ್ಬೇಕಂದ್ರೆ ಚೇರ್ ಹಾಕೊಂಡು ನಾನು ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಬಟ್ ಆದ್ರೆ ಅವರು ಸ್ವಲ್ಪ ಹೈಟ್ ಇರೋದ್ರಿಂದ ಅವರಿಗೆ ಕನ್ವೀನಿಯಂಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಕೆಲ್ಸನ ಅವ್ರಿಗೆ ಬಿಟ್ಬಿಡ್ತೀನಿ. ಇಲ್ಲಿ ನೋಡಿ, ನಮ್ಮ ಪಾಪು ನಾನು ರಂಗೋಲಿ ಹಾಕ್ತಿದ್ರೆ ಅದನ್ನ ಕೆಡ್ಸೋಣ ಅಂತ ಹೇಳ್ಬಿಟ್ಟು ಬರ್ತಿದ್ದಾನೆ. ಇನ್ನ ಬೆಳಗ್ಗೆನೆ ಅವನ್ನ ಕೂಡ ರೆಡಿ ಮಾಡ್ಕೊಂಡು ಅವನ್ಗೆ ಏನೇನ್ ಪ್ರಿಪೇರ್ ಅಂದ್ರೆ ಏನೇನ್ ತಿಂಡಿ ಮತ್ತೆ ಅವನಿಗೆ ಬೇಕಾಗಿರೋ ವಸ್ತುಗಳು ಅದನ್ನ ಕೂಡ ಎತ್ತಿಟ್ಕೊಂಡು, ಯಾಕಂತ ಅಂದ್ರೆ ಚರ್ಚ್ಗೆ ಹೋಗ್ಬೇಕಾಗಿತ್ತು. ಇನ್ನ ಚರ್ಚ್ ಮುಗಿಸ್ಕೊಂಡು ಮತ್ತೆ ಮನೆಗ್ ಬಂದು ಅಲ್ಲಿಂದ ಅತ್ತೆ ಮನೆ ಕೂಡ ಹೋಗ್ಬೇಕಾಗಿತ್ತು. ಯಾಕಂತಂದ್ರೆ ಇಲ್ಲಿ ನಾವು ಫುಲ್ ಹಬ್ಬನ ಸೆಲೆಬ್ರೇಟ್ ಮಾಡ್ತಿಲ್ಲ, ಇಲ್ಲಿ ಜಸ್ಟ್ ಮನೆಯಲ್ಲಿ ಪೂಜೆ ತರ ಮಾಡ್ಬಿಟ್ಟು ಮುಗಿಸಿ ಅಲ್ಲಿ ಹೋಗಿ ಅಲ್ಲಿನೇ ಹಬ್ಬ ಸೆಲೆಬ್ರೇಟ್ ಮಾಡೋದು, ಅಂದ್ರೆ ಅಡ್ಗೆ ಮಾಡ್ಕೊಂಡು ತಿನ್ನೋದು ಅಂತಾನೆ ಹೇಳ್ಬೋದು. ಹಬ್ಬ ಅಂತಂದ್ರೆ ಅಡ್ಗೆಗಳು, ಪೂಜೆ, ಪ್ರೇಯರು ಅದೇ ಇರುತ್ತೆ ಅಲ್ವಾ. ಹಂಗಾಗಿ ಇನ್ನ ಇಲ್ಲೆಲ್ಲ ಮುಗಿಸ್ಕೊಂಡಿದ್ದಾದ್ಮೇಲೆ ಇನ್ನ ಅಲ್ಲಿಗೆ ಹೊರಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಚರ್ಚ್ ಕಡೆ ಕೂಡ ಹೊರಟ್ವಿ. ಚರ್ಚ್ಗೆ ನೈಟ್ ಹೋದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ. ಬಟ್ ಆದ್ರೆ ಪಾಪುನ ಇಟ್ಕೊಂಡು ನನ್ಗೆ ಹೋಗಕ್ಕಾಗಲ್ಲ. ಯಾಕಂತಂದ್ರೆ 11ಗೆ ಸ್ಟಾರ್ಟ್ ಆದ್ರೆ ಬೆಳಗಿನ ಜಾವ 3 ಗಂಟೆ ಆಗ್ಬಿಡುತ್ತೆ. ಹಂಗಾಗಿ ಪಾಪುನ ಇಟ್ಕೊಂಡು ಹೋಗಕ್ಕಾಗಲ್ಲ ಅಂತ ಹೇಳಿ ನಾನು ನಮ್ಮ ಹಸ್ಬೆಂಡ್ ಬೆಳಗ್ಗೆನೆ ಹೋಗಿದ್ವಿ, ಸಂಡೇ ಮಾರ್ನಿಂಗ್. ಇನ್ನು ಅಲ್ಲಿ ಚರ್ಚ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಮನೆಗ್ ಬಂದು ಪಾಪುಗೆ ಮತ್ತೆ ನಾವು ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೆ ಅತ್ತೆ ಮನೆ ಕಡೆ ಹೊರಟ್ವಿ. ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ನಮ್ಮ ಅಕ್ಕ ಬಾವ ಮತ್ತೆ ನಮ್ಮ ಅತ್ತೆ ಮಾವ ಅವ್ರ ಅಡ್ಗೆ ಕೆಲ್ಸ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ರು ಅಂತಾನೆ ಹೇಳ್ಬೋದು. ಇನ್ನು ಇಲ್ಲಿ ಹೇಳ್ಬೇಕಾಗಿರೋ ವಿಷಯ ಏನು ಅಂತಂದ್ರೆ, ನಮ್ ಪಾಪು ತುಂಬಾ ಅಂದ್ರೆ ತುಂಬಾ ಕ್ವೈಟ್ ಆಗಿರ್ತಾನೆ. ಅಂತಂದ್ರೆ ಅದು ಯಾವ ಟೈಮಲ್ಲಿ ಅಂದ್ರೆ ಪ್ರೇಯರ್ ಮಾಡೋ ಟೈಮಲ್ಲಿ. ಬೇರೆ ಟೈಮಲ್ಲೆಲ್ಲ ಇರ್ತಾನೆ ಅಂತ ಮಾತ್ರ ನಾನು ಹೇಳಲ್ಲ. ಬೇರೆ ಟೈಮಲ್ಲಿ ತುಂಬಾ ತೀಟೆ, ಏನ್ ಮಾಡ್ಬೇಡ ಅಂದ್ರೆ ಅದನ್ನ ಮಾಡ್ತಾನೆ. ಆದ್ರೆ ಪ್ರೇಯರ್ ಮಾಡೋವಾಗ ಮಾತ್ರ ಅಷ್ಟು ಸೈಲೆಂಟ್ ಆಗ್ಬಿಡ್ತಾನೆ. ನೋಡಿ, ಚರ್ಚಲ್ಲೆಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಹಬ್ಬ ಏನು ಅಂತ ಅಂದ್ರೆ ದೇವ್ರು ಸತ್ತು ಮತ್ತೆ ಅಂದ್ರೆ ಇನ್ನೊಂದ್ಸರಿ ಹುಟ್ಟಿ ಬಂದಿರೋದು, ಪುನರುತ್ಥಾನರಾಗಿರುವಂತ ಹಬ್ಬ. ಹಂಗಾಗಿ ಇದು ತುಂಬಾನೇ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಕ್ರಿಸ್ಮಸ್ಗಿಂತೂ ಇದು ಹಬ್ಬ ಇನ್ನು ತುಂಬಾನೇ ಸ್ಪೆಷಲ್. ಇನ್ನು ಅಲ್ಲಿ ಹೋಗೋಷ್ಟ್ರಲ್ಲಿ ನೋಡಿ ಅಡ್ಗೆ ಕೆಲಸ ಎಲ್ಲ ತುಂಬಾ ಎಷ್ಟು ಸ್ಪೀಡ್ ಸ್ಪೀಡ್ ಆಗಿ ನಡೀತಿದೆ ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಿ ಹೋಗಿ ಪಾಪುನ ಕೂಡ ಅಲ್ಲಿ ಆಟ ಆಡಕ್ ಬಿಟ್ಟು ನಾನು ಕೂಡ ಕುಕಿಂಗ್ ಅಲ್ಲಿ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೇಳಿ ಹೋದೆ. ಒಲೆಯಲ್ಲಿ ಮಾಡ್ತಿರೋದು ಅಡ್ಗೆ. ಒಲೆಯಲ್ಲಿ ಮಾಡೋ ಅಡ್ಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ನಾ ಅಡ್ಗೆ ಮೆನ್ಯೂ ಏನಪ್ಪಾ ಅಂತ ಅಂದ್ರೆ ಮಟನ್ ಬಿರಿಯಾನಿ ಮಾಡಿದ್ರು, ಮತ್ತೆ ಚಿಕನ್ ಕಬಾಬು, ಮಟನ್ ಗ್ರೇವಿ ಮಾಡಿದ್ರು. ಇಷ್ಟು ಐಟಮು ಮಾಡ್ಕೊಂಡು ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ಹಬ್ಬ ಅಂದ್ರೇನೆ ಎಲ್ಲರೂ ಒಟ್ಟಿಗೆ ಇರೋದು, ಒಟ್ಟಿಗೆ ಒಗ್ಗೂಡಿ ಏನಂತಾರೆ ಸೆಲೆಬ್ರೇಟ್ ಮಾಡೋದು ಅಂತಾನೆ ಹೇಳ್ಬೋದು ನನ್ನ ಪ್ರಕಾರ. ನಿಮ್ಮ ಅನ್ಸಿಕೆ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇನ್ನ ಊಟ ಮಾಡಿದ್ದಾದ್ಮೇಲೆ ಊಟ ಮಾಡಿ ಆಚೆ ಕೂತಿದ್ವಿ. ಸಡನ್ ಆಗಿ ಮಳೆ ಬಂತು. ಅಷ್ಟುವರೆಗೂ ಫುಲ್ ಸೆಕೆ ಆಗ್ತಿತ್ತು. ಮಳೆ ಬಂದಿದ್ದೆ ಫುಲ್ ಕೋಲ್ಡ್ ಆಗ್ಬಿಡ್ತು ವಾತಾವರಣ, ಚಳಿ ಆಗಕ್ಕೆ ಶುರು ಆಗ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ಇನ್ನ ಮಳೆ ಬರ್ತಿದ್ದಿದ್ ಕಾರಣ ನಾನ್ ಮತ್ತೆ ಹೋಗುವಾಗ ಬೈಕಲ್ಲಿ ಹೋಗಿದ್ವಿ. ಬಟ್ ಮಳೆ ಬರ್ತಿರೋದ್ರಿಂದ ಪಾಪುನ ಇಟ್ಕೊಂಡ್ ಬರಕ್ ಆಗಲ್ಲ ಅಂತ ನಾನು ಆಟೋ ಬುಕ್ ಮಾಡ್ಕೊಂಡ್ ಮನೆಗ್ ಮುಂಚೆನೆ ಬಂದ್ಬಿಟ್ಟೆ. ಇನ್ನ ಅಲ್ಲಿಂದ ಐಟಮ್ಸ್ ಕೂಡ ತಂದಿದ್ದೆ. ಹಾಲು, ಊಟ ಕೂಡ ಕೊಟ್ಟು ಕಳ್ಸಿದ್ರು. ಊಟ ಏನು ಮಾಡೋ ಅಂತ ಅವಶ್ಯಕತೆ ಇರ್ಲಿಲ್ಲ. ಇನ್ನು ಹಾಲು ಸಹ ತಂದಿದ್ನಲ್ಲ, ಅದನ್ನ ಬೇಗ ಬಿಸಿ ಮಾಡಿ ಎತ್ತಿಕ್ ಬಿಡೋಣ, ಇಲ್ಲಾಂದ್ರೆ ಹಾಲು ಒಡೆದು ಹೋಗ್ಬಿಡುತ್ತೆ ಅಂತ ಹೇಳಿ ಹಾಲು ಕೂಡ ಬಿಸಿ ಮಾಡಕ್ ಇಟ್ಟು ಪಾಪುಗೆ ಸ್ವಲ್ಪ ರಾಗಿ ಸರಿ ಮಾಡ್ಬಿಡೋಣ ಅಂತ ಹೇಳಿ ಅದನ್ ಕೂಡ ಒಂದ್ ಕಡೆ ಪ್ರಿಪೇರ್ ಮಾಡ್ತಿದ್ದೀನಿ. ಇನ್ನ ಅಷ್ಟ್ರಲ್ಲಿ ಅವನು ಕಾಲ್ ಹತ್ರ ಬಂದು ಅಳ್ತಿದ್ದಾನೆ ಎತ್ಕೋಬೇಕು ಅಂತ ಹೇಳ್ಬಿಟ್ಟು. ನಾನು ಎರಡು ಕೈಯಲ್ಲಿ ಬೇಗ ಬೇಗ ಕೆಲಸ ಮುಗ್ಸೋಣ ಅಂತ ಹೇಳಿ ಮಾಡ್ತಿರೋದ್ರಿಂದ ಅವನ್ನ ಎತ್ಕೊಳಕ್ ಆಗಿಲ್ಲ. ಇನ್ನ ರಾಗಿ ಸರಿಗೆಲ್ಲ ಪ್ರಿಪೇರ್ ಮಾಡಿ ಇಟ್ಟು ಅವನ್ನ ಕೂಡ ಎತ್ಕೊಂಡು ಸಮಾಧಾನ ಮಾಡಿದಾಯ್ತು. ಫುಲ್ ಕಣ್ಣಲ್ಲೆಲ್ಲ ನೀರ್ ತುಂಬ್ಕೊಂಡ್ಬಿಟ್ಟಿತ್ತು. ಆ ತರ ನೋಡಿದ್ರೆ ಒಂಥರ ಬೇಜಾರಾಗ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ಅಳೋವರ್ಗು ಬಿಡಲ್ಲ, ಬಟ್ ಆದ್ರೆ ಇವತ್ತು ಅಳೋ ತರ ಆಗೋಯ್ತು. ಸರಿ ಅಂತ ಹೇಳ್ಬಿಟ್ಟು ಅವನ್ಗೆ ರಾಗಿ ಸರಿ ಕೂಡ ಪ್ರಿಪೇರ್ ಮಾಡಿಸಿ, ಇನ್ನು ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಬೈಕಲ್ಲಿ ಅವ್ರ ಹಿಂದೆನೆ ಬಂದ್ರು. ಬಂದಿದೆ ಇವನ್ಗೆ ರಾಗಿ ಸರಿ ತಿನ್ಸಿ ನಾವು ಕೂಡ ಊಟ ಮಾಡ್ಕೊಂಡು ಇವತ್ತಿನ ದಿನನ ಮುಗ್ಸಿದ್ವಿ ಅಂತಾನೆ ಹೇಳ್ಬೋದು. ಇವತ್ತಿನ ದಿನ ತುಂಬಾ ಅಂದ್ರೆ ತುಂಬಾ ಚೆನ್ನಾಗ್ ಹೋಯ್ತು. ನನ್ಗಂತೂ ಫುಲ್ ಎಂಜಾಯ್ ಮಾಡಿದೆ ಅಂತಾನೆ ಹೇಳ್ಬೋದು. ಈ ಬ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಮುಂದೆ ಕೂಡ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ನ ಕೂಡ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಏನ್ ವಿಡಿಯೋಸ್ ಮಾಡೋದಂತ ಕೂಡ ಯೋಚನೆ ಮಾಡಿಲ್ಲ. ಯಾಕಂತಂದ್ರೆ ಪಾಪುನ ಇಟ್ಕೊಂಡು ಆಫೀಸ್ ಕೆಲ್ಸ, ಮನೆ ಕೆಲ್ಸ ಎಲ್ಲ ಮಾಡ್ಕೊಂಡು ವಿಡಿಯೋಸ್ ಕೂಡ ಮಾಡ್ಬೇಕಂದ್ರೆ ಸ್ವಲ್ಪ ಡಿಫಿಕಲ್ಟ್ ಅಂತಾನೆ ಹೇಳ್ಬೋದು ನನಗೆ. ಬಟ್ ಆದ್ರೂ ಒಳ್ಳೆ ಒಳ್ಳೆ ಟಾಪಿಕ್ಸ್ನ ತಗೊಂಡ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಇದೇ ತರ ನೀವು ನನ್ಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು.